Hi friends, welcome back to my channel. Friends, ಇವತ್ತಿನ Iftar special recipe ನಾವು ಮಾಡುವ ತುಂಬ ಕ್ರಿಸ್ಪಿಯಾಗಿರುವಂತಹ ಹಾಗೆ ಟೇಸ್ಟಲ್ಲಿ ಅಂತೂ ಸೂಪರ್ ಡೂಪರ್ ಆಗಿರುವಂತಹ ರೆಸಿಪಿ Arabian Chicken Kachori ಮಾಡೋದು ಹೇಗೆ ಅಂತ ನೋಡುವ. ಇಲ್ಲಿ ನಾನು 1.5 ಕಪ್ ಆಗುವಷ್ಟು ಮೈದಾ ಹಿಟ್ಟು ಹಾಕ್ತಾ ಇದ್ದೇನೆ. ನೀವು ಇದಕ್ಕಿಂತ ನಿಮಗೆ ಜಾಸ್ತಿ ಬೇಕಾದರೆ ಸ್ವಲ್ಪ ಇದರ ಅಳತೆಯಲ್ಲಿ ನೀವು ಡಬಲ್ ಹಾಕಿ ಮಾಡಿದರೆ ಆಯಿತು. ನಾನಿಲ್ಲಿ ಇವತ್ತು ಸ್ವಲ್ಪ ಮಾಡೋದ್ರಿಂದ ಇಲ್ಲಿ ನಾನು 1.5 ಕಪ್ಪು ಹಾಕ್ತಾ ಇದ್ದೇನೆ. ಹಾಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇಲ್ಲಿ ಒಂದು 3 ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೇನೆ ನಾನು. ಇದು ನೀವು ಹಿಟ್ಟನ್ನು ತುಪ್ಪ ಅಥವಾ ಬೆಣ್ಣೆಯಿಂದ ಈ ಥರ ಕಲಸಿಟ್ಟುಕೊಂಡ್ರೇ ಅದರ ಟೇಸ್ಟ್ ತುಂಬ ರುಚಿಯಾಗಿ ಬರೋದು. ಹಾಗಾಗಿ ನೀವು ಕಂಪಲ್ಸರಿಯಾಗಿ ಹಿಟ್ಟಿಗೆ ತುಪ್ಪ ಅಂತೂ ಹಾಕಲೇಬೇಕು. ನಾನಿಲ್ಲಿ 1.5 ಕಪ್ಪಿಗೆ 3 ಸ್ಪೂನ್ ಆಗುವಷ್ಟು ಹಾಕಿದ್ದೇನೆ. ಇನ್ನಿದು ತುಪ್ಪ ಎಲ್ಲ ಹಿಟ್ಟಿಗೆಲ್ಲ ಒಂದೇ ಥರ ಸ್ಪ್ರೆಡ್ ಆಗಬೇಕು. ಆ ನಂತರ ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ನೀರು ಹಾಕಿದರೆ ಆಯಿತು. ಫಸ್ಟ್ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈ ರೀತಿಯೆಲ್ಲ ಮಿಕ್ಸ್ ಆದ ಮೇಲೆ ನಾನಿಲ್ಲಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈಗ ಇದನ್ನೀಗ ಹಿಟ್ಟನ್ನು ಕಲಸಿಕೊಳ್ತಾ ಇದ್ದೇನೆ. ಇನ್ನು ನಮಗೆ ಇದು ಚಪಾತಿಯಷ್ಟು ಬೇಡ, ನಿಮಗೆ ಅದು ಹಿಟ್ಟು ಕಲಸಬೇಕಾದ್ರೇ ಗೊತ್ತಾಗುತ್ತೆ ನೋಡಿ. ಈ ಹದಕ್ಕೆ ಬಂದರೆ ಆಯಿತು. ನಾವು ಯಾವ ಥರ ಚಪಾತಿಗೆ ಕಲಸಿಟ್ಟುಕೊಳ್ತೇವೆ ನೋಡಿ, ಅದೇ ಥರ ಕಲಸಿಕೊಂಡ್ರೆ ಆಯಿತು. ನೀರು ಮಾತ್ರ ನೀವು ನೋಡಿ ಹಾಕಿ. ಈ ಹಿಟ್ಟು ಕಲಸಿಟ್ಟಾದ ನಂತರ ಇದನ್ನು 1 ಅವರ್ ಆದರೂ ನೀವು ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು. ನಾನಿಲ್ಲಿ ಹಿಟ್ಟು ಕಲಸಿ 1 ಅವರ್ ಇಟ್ಟೆ ಮ್ಯಾರಿನೇಟ್ ಆಗಲಿಕ್ಕೆ. ನೆಕ್ಸ್ಟ್ ಇದರ ಮಸಾಲ ರೆಡಿ ಮಾಡುವ. ನಾನಿಲ್ಲಿ ಒಂದು ಪ್ಯಾನಿಗೆ ಒಂದು ಸ್ವಲ್ಪ ಆಯಿಲ್ ಹಾಕಿ ಇಲ್ಲಿ ಬಾನ್ಲೆಸ್ ಚಿಕನನ್ನು ಹಾಕಿದ್ದೇನೆ. ಒಂದು ಸ್ವಲ್ಪ ಚಿಕನನ್ನು ಹಾಕಿದ್ದೇನೆ, ಇದು ಜಾಸ್ತಿ ಏನಿಲ್ಲ. ನಾನಿಲ್ಲಿ ಇವತ್ತೊಂದು 10 ಕಚೋರಿ ಮಾಡೋದ್ರಿಂದ ಇದಕ್ಕೆ ಒಂದು 150 ಗ್ರಾಮ್ ಆಗುವಷ್ಟು ಚಿಕನನ್ನು ಹಾಕಿದ್ದೇನೆ. ಇನ್ನು ಇದು ಒಂದು ಸ್ವಲ್ಪ ಫ್ರೈ ಆದರೆ ಸಾಕು. ಚಿಕನ್ ಪೀಸ್ ಸಣ್ಣಗೆ ಮಾಡೋದ್ರಿಂದ ಬೇಗನೆ ಫ್ರೈ ಆಗುತ್ತೆ. ಇನ್ನಿಲ್ಲಿಷ್ಟು ನಾನು ಮಸಾಲ ಹುಡಿ ಹಾಕ್ತಾ ಇದ್ದೇನೆ ನೋಡಿ. ಎಲ್ಲವೂ ಕಾಲು ಕಾಲು ಸ್ಪೂನ್ ಆಗುವಷ್ಟು ಹಾಕಿಕೊಂಡಿದ್ದೇನೆ. ಚಿಕನ್ ಫ್ಲೇಕ್ಸ್, ಚಿಲ್ಲಿ ಪೌಡರ್, ಹಾಗೆ ಅಲ್ಲಿ ಹಳದಿ ಹುಡಿ, ಒಂದು ಸ್ವಲ್ಪ ಚಿಕನ್ ಮಸಾಲ ಹುಡಿ, ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಹುಡಿ, ಇದೆಲ್ಲವನ್ನು ನಾನು ಕಾಲು ಕಾಲು ಸ್ಪೂನ್ ಆಗುವಷ್ಟು ಹಾಕಿದ್ದೇನೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಉಪ್ಪು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕಿದ್ರಾಯಿತು. ಎಲ್ಲವನ್ನು ಇದಕ್ಕೆ ಮಸಾಲ ತುಂಬ ಹಾಕೋಬೇಡಿ, ಒಂದು ಸ್ವಲ್ಪ ಲೈಟಲ್ಲಿ ಹಾಕ್ಕೊಳ್ಳಿ. ಜಾಸ್ತಿ ಆಗಿಬಿಟ್ರೆ ಅದು ಮಸಾಲೆ ತುಂಬ ಫುಲ್ಲು ಚೇಂಜ್ ಆಗಿಬಿಡುತ್ತೆ ಫ್ಲೇವರ್. ಹಾಗಾಗಿ ಇದಕ್ಕೆ ಜಾಸ್ತಿ ಏನೂ ಬೇಡ, ಒಂದು ಸ್ವಲ್ಪನೇ ಸಾಕು ಮಸಾಲೆಗಳೆಲ್ಲ. ಇನ್ನೀಗ ಇದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದೆ ನೋಡಿ. ಈ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡಿದರೆ ಆಯಿತು. ನೆಕ್ಸ್ಟ್ ಇದಕ್ಕೆ ಇಲ್ಲಿ ನಾನು 2 ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಈ ಥರ ಸಣ್ಣಗೆ ಕತ್ತರಿಸಿಕೊಂಡು ಹಾಕಿದ್ದೇನೆ ಈರುಳ್ಳಿಯನ್ನು. ಇದು ನೀವು ಚಿಕನ್ ಎಲ್ಲ ಫ್ರೈ ಆಗಿ ರೆಡಿಯಾದ ನಂತರ ಲಾಸ್ಟ್ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು. ಯಾವಾಗಲೂ ನಾವು ಫಸ್ಟ್ ಈರುಳ್ಳಿ ಫ್ರೈ ಮಾಡ್ತೇವಲ್ಲ, ಕಚೋರಿಗೆ ನೀವು ಫೈನಲ್ ಹಾಕಿದರೆ ಆಯಿತು. ಅದೊಂದು ಸ್ವಲ್ಪ ಈರುಳ್ಳಿ ಕ್ರಿಸ್ಪಿಯಾಗಿ ಸಿಕ್ಕಿದ್ರೇ ತುಂಬ ಟೇಸ್ಟಿಯಾಗಿ ಬರುತ್ತೆ ತಿನ್ನಬೇಕಾದ್ರೆ. ಈಗ ನಮ್ಮ ಮಸಾಲ ಕೂಡ ಹಾಗೆ ಇಲ್ಲಿ ರೆಡಿ ಆಯಿತು ನೋಡಿ. ಕಚೋರಿಗೆ ತುಂಬ ಸಿಂಪಲ್ ಆಗಿದೆ ಮಾಡಲಿಕ್ಕೆ, ಹೆಚ್ಚೇನು ಮಸಾಲ ಕೂಡ ಬೇಡ, ಸ್ವಲ್ಪವೇ ಸಾಕು. ನೆಕ್ಸ್ಟ್ ಇಲ್ಲಿ ನಾನು ಕಲಸಿಟ್ಟುಕೊಂಡು ನಾನು ಹೇಳಿದಾಗೆ ಇಲ್ಲಿ 1 ಅವರ್ ಆಗಿದೆ. 1 ಅವರ್ ಆದ ನಂತರ ಇನ್ನಿದೀಗ ನಾವಿದನ್ನು ಲಟ್ಟಿಸ್ಕೊಳ್ಳೋಣ.
ನಾನು ಹೇಳಿದಾಗೆ ಇಲ್ಲಿ 10 ಕಚೋರಿ ಮಾಡ್ತಾ ಇದ್ದೇನೆ. ಅಂದರೆ ಈಗ ಒಂದರಲ್ಲಿ 2 ಮಾಡಲಿಕ್ಕಾಗ್ತದೆ. ಸೊ ಹಾಗಾಗಿ ಇಲ್ಲಿ ನನ್ನ 10 ಕಚೋರಿ ರೆಡಿ ಆಗ್ತದೆ. ಈ ಥರ ಉಂಡೆ ತಟ್ಕೊಳ್ಳಿ ಫಸ್ಟ್. ಈಗ ಎಲ್ಲವನ್ನು ಉಂಡೆ ತಟ್ಟೆ ಆದ ನಂತರ ಇಲ್ಲಿ ಒಂದು ಸ್ವಲ್ಪ ಹಿಟ್ಟಾಕಿ ಒಂದು ಸ್ವಲ್ಪ ಲಟ್ಟಿಸ್ಕೊಳ್ತಾ ಇದ್ದೇನೆ ನೋಡಿ. ಈಗ ನಮ್ಮ ಚಪಾತಿ ರೆಡಿ ಆಯಿತು. ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ಆಯಿಲ್ ಹಚ್ಚಿದರೆ ಆಯಿತು. ಈ ಥರ ಎಲ್ಲ ಕಡೆ ಕೂಡ ಸ್ಪ್ರೆಡ್ ಮಾಡಿ ಆಯಿಲನ್ನು. ಇನ್ನು ಇದರ ಮೇಲೆ ನೀವು ಹಿಟ್ಟನ್ನು ಸ್ವಲ್ಪ ಡಸ್ಟ್ ಮಾಡಿಕೊಳ್ಳಿ. ಡಸ್ಟ್ ಮಾಡಿದ ನಂತರ ಎರಡೂ ಕಡೆಯೂ ಈ ಥರ ಫೋಲ್ಡ್ ಮಾಡಿಕೊಳ್ಳಿ. ಫೋಲ್ಡ್ ಮಾಡಿ ಈ ಥರ ಮತ್ತೆ ಸ್ವಲ್ಪ ಆಯಿಲ್ ಹಚ್ಚಿ ಡಸ್ಟ್ ಈ ಥರ ಮತ್ತೆ ಹಿಟ್ಟನ್ನು ಡಸ್ಟ್ ಮಾಡಿ. ಆ ಬದಿ ಈ ಬದಿ ಎರಡನ್ನು ಫೋಲ್ಡ್ ಮಾಡಿ ಈ ಥರ ಆಯಿಲ್ ಹಚ್ಚಿ ಸ್ವಲ್ಪ ಡಸ್ಟ್ ಮಾಡಿಕೊಂಡ್ರೆ ಆಯಿತು ಹಿಟ್ಟನ್ನು. ಮತ್ತೆ ಇದನ್ನು ಫೋಲ್ಡ್ ಮಾಡಿ ಮತ್ತೆ ಆಯಿಲ್ ಹಚ್ಚಿ ಮತ್ತೆ ಹಿಟ್ಟನ್ನು ಒಂದು ಸ್ವಲ್ಪ ಡಸ್ಟ್ ಮಾಡಿಕೊಂಡ್ರೆ ಆಯಿತು. ಇದು ಯಾಕಂದರೆ ಈ ಥರ ಮಾಡಿಕೊಳ್ಳೋದ್ರಿಂದ ನಿಮ್ಮ ಕಚೋರಿ ಏನಿದೆ ಅದು ಒಳ್ಳೆ ಲೇಯರ್ ಲೇಯರ್ ಆಗಿ ಬರುತ್ತೆ, ಇಲ್ಲಾಂದರೆ ಅದು ಲೇಯರ್ ಆಗಿ ಬರಲ್ಲ. ಸೊ ಹಾಗಾಗಿ ಈ ಥರ ಆಯಿಲ್ ಹಚ್ಚಿ ನೀವು ಡಸ್ಟ್ ಮಾಡ್ತಾ ಬಂದರೆ ಅದು ತುಂಬ ಲೇಯರ್ ಆಗಿ ಬರುತ್ತೆ. ಈ ಪಪ್ಸ್ ಖಾರಿ ಎಲ್ಲ ಬರುತ್ತಲ್ಲ, ಆ ಥರ ಲೇಯರ್ ಆಗಿ ಬರುತ್ತೆ. ಈಗ ಕೂಡ ಹಾಗೆ ಇದರ ಮೇಲ್ಭಾಗಕ್ಕೂ ಸ್ವಲ್ಪ ಆಯಿಲ್ ಹಚ್ಚಿ ಈ ಥರ ಹಿಟ್ಟಿಂದ ಡಸ್ಟ್ ಮಾಡಿಕೊಂಡೆ ನೋಡಿ. ಇನ್ನು ಈ ಥರ ಇದನ್ನು ಫೋಲ್ಡ್ ಮಾಡ್ತಾ ಬಂದರೆ ಆಯಿತು. ಈ ಥರ ಫೋಲ್ಡ್ ಮಾಡಿ ಆದ ನಂತರ ಈಗ ಇದನ್ನು ಈಗ 2 ಪೀಸಸ್ ಆಗಿ ಕಟ್ ಮಾಡುವ. ಇನ್ನು ಇದನ್ನು ಈ ಥರ ಮಧ್ಯದಲ್ಲಿ ಈ ಥರ ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ನೋಡಿ ನಮಗೆ ಎರಡಾಗಿ ಸಿಕ್ಕಿತು. ನಾನಾಗ ಹೇಳಿದೆಲ್ಲ ಒಂದು ಉಂಡೆ ಮಾಡ್ಕೋಬೇಕಾದ್ರೆ ಅದರಲ್ಲಿ 2 ಸಿಗುತ್ತೆ ಅಂತ ಹೇಳಿ ನಿಮಗೆ ನೋಡ್ತಾ ಇರ್ಬೋದು. ಮಿಡ್ಲಲ್ಲೆಲ್ಲ ಒಳ್ಳೆ ಲೇಯರ್ ಲೇಯರ್ ಆಗಿ ಬಂದಿದೆ. ಈಗ ನನ್ನ 10 ಕಚೋರಿಗೆ ರೆಡಿ ಆಯಿತು. ಇನ್ನು ಇದನ್ನು ಒಂದು ಸ್ವಲ್ಪ ಜಸ್ಟ್ ಲಟ್ಟಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ, ತುಂಬ ಲಟ್ಟಿಸ್ಕೋಬೇಡಿ, ಮೆಲ್ಲ ಲಟ್ಟಿಸ್ಕೊಳ್ಬೇಕು. ಅಂದರೆ ತುಂಬ ಪ್ರೆಸ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಪ್ರೆಸ್ ಮಾಡಿದರೆ ಅದರ ಲೇಯರ್ ಎಲ್ಲ ಹೋಗಿಬಿಡುತ್ತೆ. ಒಂದು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿದರೆ ಸಾಕು. ಇನ್ನು ಇದರ ಮೇಲೆ ನಾವು ಮಾಡಿಟ್ಟಂಥ ಮಿಕ್ಸಿಂಗ್ ಏನಿತ್ತು ನೋಡಿ ಚಿಕನ್, ಅದು ಹಾಕುವ. ಈಗ ಇದಕ್ಕೆ ಫಿಲ್ಲಿಂಗ್ ಹಾಕಿ ಫಿಲ್ ಮಾಡಿದರೆ ಆಯಿತು, ನಮ್ಮ ಕಚೋರಿ ರೆಡಿಯಾಗುತ್ತೆ. ನೀವು ಕೂಡ ಈ ರಂಜಾನಿಗೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದರ ಟೇಸ್ಟ್ ನಾನು ಹೇಳಿದಾಗೆ ನೀವು ಒಂದು ಸಲ ಮಾಡಿದರೆ ಮತ್ತು ನೀವು ಸಮೋಸ ರೋಲ್ ಎಲ್ಲ ಮರಿತೀರಾ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇದೇ ಥರ ಎಲ್ಲ ಫಿಲ್ಲಿಂಗ್ ಎಲ್ಲ ಆದ ನಂತರ ನಾನೀಗ ಇದನ್ನು ಫ್ರೈ ಮಾಡಿಕೊಳ್ತಾ ಇದ್ದೇನೆ. ತುಂಬ ಲೋ ಆದಷ್ಟು ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ತುಂಬ ಫಾಸ್ಟು ಬೇಡ, ತುಂಬ ಲೋನೂ ಬೇಡ. ಯಾಕಂದರೆ ಇದರ ಉರಿ ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಳ್ಳಿ. ಸ್ವಲ್ಪ ನಮಗೆ ಕ್ರಿಸ್ಪಿಯಾಗಿ ಸಿಗಬೇಕಂದ್ರೆ ನೀವು ಉರಿಯನ್ನು ಆದಷ್ಟು ಮೀಡಿಯಮಲ್ಲಿ ಇಟ್ಕೊಳ್ಳಿ. ತುಂಬ ಫಾಸ್ಟ್ ಇಟ್ಟುಬಿಟ್ರೆ ಒಮ್ಮೆಲೆ ಫ್ರೈ ಆಗಿ ಬಿಡುತ್ತೆ, ಅದು ಕ್ರಿಸ್ಪಿ ತುಂಬ ಹೊತ್ತಿರಲ್ಲ, ಬೇಗನೆ ಅದು ಸ್ಮೂತಾಗಿ ಬಿಡುತ್ತೆ. ಈ ಥರ ಬ್ರೌನ್ ಕಲರ್ ಬರೋ ಥರ ಫ್ರೈ ಮಾಡಿದರೆ ಆಯಿತು. ಈಗ ನೋಡಿ ನಮ್ಮ ಕ್ರಿಸ್ಪಿಯಾಗಿರುವಂತಹ ಅರಬಿಯನ್ ಕಚೋರಿ ರೆಡಿ ಆಯಿತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ ಮಾಡಲಿಕ್ಕೆ. ನೀವು ಕೂಡ ಇವತ್ತೇ ಟ್ರೈ ಮಾಡಿ ನೋಡಿ.
ತುಂಬ ಕ್ರಿಸ್ಪಿಯಾಗಿರುವಂಥ ಅದೇ ಥರ ಇದರ ಟೇಸ್ಟ್ ಅಂತ ನೀವು ಒಂದು ಸಲ ಮಾಡಿ ನೋಡಿದರೆ ಇದರ ರುಚಿ ಮರೆಯಲ್ಲ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ. ಹೊಸ ವಿಡಿಯೋ ಜೊತೆ ಇನ್ನೊಮ್ಮೆ ಸಿಗೋಣ. ಅಲ್ಲಿವರೆಗೆ thank you, bye.